ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಸರ್, ರೈಟ್ ನಿಮ್ಮ ಬಗ್ಗೆ ನನಗೆ ಸರ್. ಆಯ್ತು ಸರ್, ಆಯ್ತು ಸರ್, ಓಕೆ ಸರ್. ಆಯ್ತು ಸರ್, ಓಕೆ ಸರ್. ಆಯ್ತು ಸರ್, ಆಯ್ತು ಸರ್, ಓಕೆ ಸರ್. ಆಯ್ತು ಸರ್, ಓಕೆ ಸರ್. ಆಯ್ತು ಸರ್, ಆಯ್ತು sir, okay sir, okay sir. ಆಯ್ತು ಸರ್, ಆಯ್ತು ಸರ್, ಓಕೆ ಸರ್. ನಾನು ಏನು ಮಾಡಿದ್ದೀನಿ ಸರ್? ನಾನು ಏನು ಮಾಡಿದ್ದೀನಿ ನಿಮಗೆ? ಆಯ್ತು ಸರ್. ಸರ್, ನಾವು ಏನು ಬೇಕಾಯ್ತು ಕೇಳಿದೀವಿ ನಾವು ದಾಖಲೆ. ಆಯ್ತು sir, okay sir, okay sir, okay sir. ಆಯ್ತು ಸರ್, ಆಯ್ತು ಸರ್, ಓಕೆ ಸರ್. ಆಯ್ತು ಸರ್, ಓಕೆ ಸರ್. ನೀವು ಆಯ್ತು, ಆಯ್ತು, ಆಯ್ತು sir, okay sir, okay sir. ಆಯ್ತು ಸರ್, ಆಯ್ತು ಸರ್. ನೀವು ಒಳ್ಳೆ ಸರ್, ನಮಗೆ ಬೈದಂಗಿಲ್ಲ, ಇನ್ನೂ ಒಳ್ಳೇದು ನಮಗೆ. ಏನು ಅವು ಸರ್ ನಮಗೆ. ಆಯ್ತು sir, okay sir, okay sir. ಆಯ್ತು ಸರ್, ಓಕೆ ಸರ್. ಬೈರಿ ಸರ್, ತಮಾಷೆ ಏನಿಲ್ಲ ಸರ್, ನಾವು ಕೇಳೋದೈತೆ ಕೇಳಿದ್ದೀವಿ ಸರ್ ನಾವು. ಹಾಂ ಸರ್, ಓಕೆ. ಆಯ್ತು sir, okay sir, okay sir. Sir, ನಮ್ಮ ಹೆಸರು ಆಲಂ ಭಾಷಾ, ನಮ್ಮೂರು ಕಾರೇಕಲ್ಲು. ಕಾರೇಕಲ್ ಹತ್ರ ನಮ್ಮದು ಭೂಮಿ ಇದೆ. ಭಾಳಷ್ಟು ಸಾರಿ ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ ಈ ಪೊಲ್ಯೂಷನ್ ಕಂಟ್ರೋಲ್ ಆಫೀಸ್ ಅಧಿಕಾರಿಗಳಿಗೆ. ಯಾವುದೇ ಕ್ರಮ ತಗೊಂತ ಇಲ್ಲ. ಹಾಂ, ಅದು ಆಯಿತು, ನಾವು ಹೇಳ್ತೀವಿ ಮಾಡ್ತೀವಿ ಅಂದ್ಕೊಂತ ಇದ್ದಾರೆ. ಅವರು ಯಾವುದೇ ಕಾರಣಕ್ಕೂ ಡಸ್ಟ್ ಕೂಡ ಕಂಟ್ರೋಲ್ ಮಾಡ್ತಾ ಇಲ್ಲ. ಅಲ್ಲಿರ್ತಕ್ಕಂಥ ಸುತ್ತಮುತ್ತ ಹೊಲಗಳಿದ್ದಾವೆ, ಆಮೇಲೆ ಊರಿದೆ 1.5 ಕಿಲೋಮೀಟ್ರು, ಭಾಳಷ್ಟು ಡಸ್ಟ್ ಬರ್ತಿದೆ. ಹಾಂ, ಹಾಗಾಗಿ ನಾವು ಆವಾಗವಾಗ ನಾವು ಕಂಪ್ಲೇಂಟ್ ಕೊಟ್ಕೊಂತ ಇದ್ದೀವಿ. ಆದರೂ ಕೂಡ ಏನು ಕ್ರಮ ತಗೊಂತ ಇಲ್ಲ ಅಲ್ಲಿರ್ತಕ್ಕಂಥ ನಮ್ಮ ಇರ್ತಕ್ಕಂಥ ಅಧಿಕಾರಿಗಳು. ಆಮೇಲೆ ನಾವು ಕೆಲವೊಂದು ಮಾಹಿತಿ ಕೇಳಿದ್ದೀವಿ, ವಾಟ್ಸಪ್ ಕಾಲ್ ಮುಖಾಂತರ ನಮ್ಮನ್ನು ಬೈದಿದ್ದಾರೆ ಅವಶ್ಯ ಶಬ್ದಗಳಿಂದ. ಹಾಂ, ಕಂಪ್ಲೇಂಟ್ ಕೊಟ್ಟಿದ್ದೀವಿ ಸರ್. ಇಲ್ಲ ಇಲ್ಲ ಸರ್, ಏನಿಲ್ಲ ಸರ್. ನಮಗೆ ಏನಿದೆ, ನಮ್ಮ ನ್ಯಾಯ ದೊರಕಿಸ್ಕೊಡ್ಬೇಕು ನಮಗೆ. ಯಾವ ಥರ ಅಂದರೆ ನಮಗೆ ಬೈದಿದ್ದಾರೆ ಸರ್, ಅವ್ರನ್ನ ಸಸ್ಪೆಂಡ್ ಮಾಡಬೇಕು. ಆಮೇಲೆ ನಿಮ್ಮ ಮಾಧ್ಯಮ ಮುಖಾಂತರ ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು.
ಸರ್, DYFI ಸಂಘಟನೆಯ ನೇತೃತ್ವದಲ್ಲಿ DYFI ಸಂಘಟನೆಯ ಕಾರ್ಯಕರ್ತ ಆಲಂ ಬಾಷಾ ಅವರ ಮೇಲೆ ಜಿಲ್ಲಾ ಪರಿಸರ ಅಧಿಕಾರಿ, ಮಾಲಿನ್ಯ ನಿಯಂತ್ರಣ ಮಂಡಳಿ ಸಿದ್ದೇಶ್ವರ ಬಾಬು ಅವರು ವಾಟ್ಸಪ್ ಕಾಲ್ ಮಾಡಿ ಭಾಳ ಕೆಟ್ಟದಾಗಿ ಅವಾಚ್ಯ ಶಬ್ದಗಳಿಂದ ಬೈದಿರುವಂಥದ್ದನ್ನು ಖಂಡಿಸಿ ನಮ್ಮ DYFI ಸಂಘಟನೆ ನೇತೃತ್ವದಲ್ಲಿ 8ನೇ ತಾರೀಕಿನಂದು ಅನಿರ್ದಿಷ್ಟಾವಧಿಯ ಹೋರಾಟ ಕುಂತಿದ್ವಿ. ಕುಂತ ಭಾಗವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೂ ಅವರ ವಿರುದ್ಧ ಕ್ರಮಕ್ಕಾಗಿ ಮನವಿ ಪತ್ರ ಕೊಟ್ಟಿದ್ವಿ. ಇಲ್ಲಿಯವರೆಗೆ ಆದರೂ ಕೂಡ ಅವರ ವಿರುದ್ಧ ಯಾವುದೇ ರೀತಿಯ ಕ್ರಮ ಜರುಗಿಸದೆ ನಿರ್ಲಕ್ಷ್ಯ ಧೋರಣೆ ತೋರ್ತಾ ಇದ್ದಾರೆ. ಯಾಕೆ ನಿರ್ಲಕ್ಷ್ಯ ಧೋರಣೆ? ಒಬ್ಬ RTIನಲ್ಲಿ ಮಾಹಿತಿ ಕೇಳುವಂಥದ್ದು ಈ ದೇಶದ ಎಲ್ಲ ಬಗೆಯ ನಾಗರಿಕರ ಕರ್ತವ್ಯ, ಹಕ್ಕು ಕೂಡ ಇದೆ. ಒಬ್ಬ RTIನಲ್ಲಿ ಕೇವಲ ಮಾಹಿತಿ ಕೇಳಿದ್ರೆ ಅನ್ನೋ ಕಾರಣಕ್ಕೋಸ್ಕರ ವಾಟ್ಸಪ್ ಕಾಲ್ ಮಾಡಿ ಅವಾಚ್ಯ ಶಬ್ದಗಳಿಂದ ಬೈದಿದ್ದಾನೆ. ಯಾಕೆ ಬೈಯೋದಿದು? ಯಾರು ಅವ್ರಿಗೆ ರೈಟ್ಸ್ ಕೊಟ್ಟರು ಯಾರು? ಹಾಗಾಗಿ ಮಾನ್ಯ ಜಿಲ್ಲಾ ಪರಿಸರ ಅಧಿಕಾರಿ ಸಿದ್ದೇಶ್ವರ ಬಾಬರನ್ನು ಈ ಕೂಡಲೇ ಸಂಬಂಧಪಟ್ಟ ಠಾಣೆಯಲ್ಲಿ FIR ದಾಖಲಿಸಿ ಅವರ ವಿರುದ್ಧ ಸೂಕ್ತವಾದ ಕ್ರಮ ಜರುಗಿಸಬೇಕು ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳು ಈ ಕೂಡಲೇ ಅವರನ್ನು ಕೆಲಸದಿಂದ ವಜಾ ಮಾಡಿ ಅವರ ವಿರುದ್ಧ ಸೂಕ್ತವಾದ ಕ್ರಮ ತೆಗೆದುಕೊಳ್ಬೇಕನ್ನುವಂಥ ನಿಟ್ಟಿನಲ್ಲಿ ನಮ್ಮ DYFI ಸಂಘಟನೆಯ ಜಿಲ್ಲಾ ಸಮಿತಿಯ ನೇತೃತ್ವದಲ್ಲಿ ಇವತ್ತು ನಾವು ಒತ್ತಾಯ ಮಾಡ್ತಾ ಇದ್ದೀವಿ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.